ವೀರಶೈವ ನಿರ್ಣಯ ಪರಮಾವತಾರ ಶರಣಾಗತ ರಕ್ಷಕ ಚಿದ್ಘನ ಪ್ರಭಾಮಯ ಜಗದಾದಿದೇಶಿಕ ಪುರಾತನ ಪುಂಗವ ಶಾಂಭವಿ ಪುರಾಶ್ರಯ ಜಯ ಸೋಮನಾಥ ಜಯ ದೇವ ಜಯ ವಿನತಂ ಶಿವಾಭವ. ಈಗಾಗಲೇ ಶ್ರಾವಣ ಮಾಸದ ಪ್ರಯುಕ್ತ ದೇವಲಾಪುರ ಗುರುಮಲ್ಲೇಶ್ವರ ಶಾಖಾ ಮಠದಲ್ಲಿ ನೆರವೇರಿಸಿ ಈ ಒಂದು ಕಾರ್ಯಕ್ರಮದಲ್ಲಿ ಇಷ್ಟೊತ್ತು ಕೂಡ ನಮ್ಮ DS ಗುರು ಅವರು ಹಾಗೂ ಕುಮಾರಸ್ವಾಮಿಯವರು, ಶ್ರೀಮತಿ ಕುಮಾರಸ್ವಾಮಿಯವರು ಎಲ್ಲರೂ ಕೂಡ ಸಾಕಷ್ಟು ವಿಚಾರಗಳನ್ನು ತಿಳಿಸಿಕೊಟ್ಟಿದ್ದಾರೆ. ಅದನ್ನು ಈ ಶ್ರಾವಣ ಮಾಸದಲ್ಲಿ ತಿಂಗಳಾನುಗಟ್ಟಲೆ ಪ್ರವಚನ ಮಾಡ್ತಾರೆ. ಅದೆಲ್ಲ ಹಿಂದೆ ಮಠದಲ್ಲೂ ಕೂಡ ನಾವು ದೇವನೂರಿನಲ್ಲೂ 1-2-3 ವರ್ಷ ಮಾಡ್ತು. ಅದು ಅಲ್ಲಿ ಅವಕಾಶ ಸರಿಯಾಗಿ ಆಗಲಿಲ್ಲ. ಯಾಕಂದರೆ ಪೂಜೆ ಟೈಮು ಮತ್ತು ಪ್ರಸಾದ ಟೈಮು ಮತ್ತು ಇದೆಲ್ಲ ಮುಗಿಸಿ ಮಾಡೋವರೆಗೆ ತುಂಬ ಲೇಟ್ ಆಗೋಯ್ತಿತ್ತು. ಈಗ 10 ಗಂಟೆ ಆಯ್ತಲ್ಲ, 11 ಗಂಟೆನೂ ಆಯ್ತಿತ್ತು. ಹಾಗಾಗಿ ಅದು ಸರಿ ಬರಲಿಲ್ಲ. ಆದರೂ ಒಂದು ಪುರಾಣ ಪುಸ್ತಕ ಆಚಾರ್ಯಗಳ ವಚನ ಉಂಟು, ಉದ್ಧರಿಸುವಡೆ ಮಗ ಶಿವನ ಮಂತ್ರ ಉಂಟೆಲೆ ಅಂತೇಳಿ, ಒದ್ದರೇಕೆ ನರರ ಆಸೆ ಮಾಳ್ಪೆನ ಕಟ ಅಂತ ಹೇಳ್ತಾರೆ. ಆಗ ನಾವು ಯಾವಾಗಲೂ ಗುರುಗಳ ಒಂದು ಆಶೀರ್ವಾದ, ಗುರು ಭಕ್ತರಾಗಿ ಗುರುವಿಗಾಗಿ ಗುರುಲಿಂಗ ಜಂಗಮಕ್ಕಾಗಿ ಏನು ಬಸವಾದಿ ಶರಣರು ನಡೆದು ಬಂದರೋ ಆ ದಾರಿಯಲ್ಲಿ ಎಲ್ಲರೂ ನಡೆದಾಗ ಎಲ್ಲ ಒಳ್ಳೆಯದಾಗುತ್ತೆ. ನಾವೇನು ಬಯಸ್ತೀವಿ ಅದೆಲ್ಲ ಸಿದ್ಧಿಯಾಗುತ್ತೆ. ಅಂದರೆ ನಂಬಿಕೆ ಬೇಕು. ನಂಬರು ನಚ್ಚರು ಬರಿದೆ ಕರೆಯುವರು, ನಂಬರು ಈ ಲೋಕದ ಮನುಜರು, ನಂಬಿ ಕರೆದರೆ ಓಯ್ ಶಿವನು ಅಂತ ಹೇಳ್ತಾರೆ. ಹಾಗೆ ನಮ್ಮಲ್ಲಿ ನಂಬಿಕೆ ಬರಬೇಕು. ಮತ್ತು ನಾವು ನಮ್ಮ ಆತ್ಮ ಸಂಸ್ಕಾರವನ್ನು, ಆತ್ಮ ಉದ್ಧಾರವನ್ನು ನಾವೇ ಮಾಡ್ಕೋಬೇಕೇ ಹೊರತು ಅದು ಬೇರೆಯಿಂದ ಮಾಡೋದಕ್ಕೆ ಸಾಧ್ಯವಿಲ್ಲ. ಸತ್ಸಂಗ ನಿಸ್ಸಂಗ ಎಲ್ಲ ಬೇಕು. ಆದರೂ ಕೂಡ ಅದನ್ನು ನಾವು ಕೇಳಿಬಿಟ್ಟು ಆ ಕಿವಿಲಿ ಕೇಳಿ ಈ ಕಿವಿಲಿ ಬಿಟ್ಬಿಟ್ರೆ ಅದರಲ್ಲಿ ಏನೂ ಪ್ರಯೋಜನ ಆಗೋದಿಲ್ಲ. ಆದ್ದರಿಂದ ಸಂಘ ಬೇಕು. ಸಂಘವಿಲ್ಲದೆ ಮೊಳಕೆ ದೋರದು, ಸಂಘವಿಲ್ಲದೆ ಬೆಂಕಿ ಹತ್ತದು ಅಂತೇಳಿ ಹೇಳ್ತಾರೆ. ಹಾಗೆ ಸಂಘ ಬೇಕು, ಒಳ್ಳೆ ಸಂಘ, ಸತ್ಸಂಗ ಮಾಡಬೇಕು ಅಂಥೇಳಿ ಎಲ್ಲ ಒಳ್ಳೆ ವಿಚಾರಗಳನ್ನು ಎಲ್ಲ ನಡೆಸ್ಕೊಟ್ಟಿದ್ದಾರೆ. ಮತ್ತು ಜೊತೆಗೆ ಈಗ ವಚನ ಪಾಠಶಾಲೆ ಅಂತೇಳಿ ಅದನ್ನು ಕೂಡ ಪ್ರಾರಂಭ ಮಾಡಿದರೆ ವೀರಸ್ವಾಮಿಗಳು ಒಳ್ಳೆಯ ವಿಚಾರಗಳನ್ನು ತಿಳ್ಕೊಂಡು, ಮತ್ತು ಇದ್ರ ಅವ್ರ ತಂದೆಯೂ ಕೂಡ ಅಷ್ಟೇ ಒಳ್ಳೆಯ ವಿಚಾರ, ಪುರಾಣ ಪುಸ್ತಕ ಇತ್ಯಾದಿಗಳನ್ನು ಓದ್ತಿದ್ರು ಮತ್ತು ಅದನ್ನೆಲ್ಲ ಅರ್ಥ ಮಾಡ್ತಿದ್ರು. ಭಾಳ ಆಸಕ್ತಿ ಉಳ್ಳವರು ಆಗಿದ್ದರು. ಆ ಒಂದು ಸಂಸ್ಕಾರ ಮತ್ತು ಗುರುಗಳ ಒಂದು ಗುರುಮಲ್ಲೇಶನ ಜಾಗದ ಒಂದು ಮಹತ್ವ ಸೇವೆ ಮಾಡಿದವರು. ಆದ್ದರಿಂದ ಆ ಎಲ್ಲ ಸಂಸ್ಕಾರನೂ ಕೂಡಿ ಅದು ಇವತ್ತು ಏನು ಗುರುಮಲ್ಲೇಶ್ವರರು ಬಸವಾದಿ ಶರಣರು ಸಮಾನತೆಯನ್ನು ತರಬೇಕು ಅಂತ ಹೇಳಿದ್ರು, ಗುರುಮುಟ್ಟಿ ಗುರುವಾಗಿ ಅಂಥೇಳಿ ಆ ಗುರುವಿನ ಒಂದು ಅನುಗ್ರಹದಿಂದ ಏನು ಗುರು ಶಿಷ್ಯ ಸಂಬಂಧ, ತಂದೆ ತಾಯಿಗಳ ಮಕ್ಕಳ ಸಂಬಂಧ ಆ ರೀತಿಯಾಗಿ ನಡೆದು ಬಂದಿರೋದು ಗುರುಮಲ್ಲೇಶನಿರು. ಗುರುಮಲ್ಲೇಶ್ವರಿಗೆ ಹೆಚ್ಚಿನ ಅವ್ರು ಯಾವಾಗಲೂ ಪೂಜೆ ಮಾಡಿಸ್ಕೊಂಡವರು ಅಲ್ಲ, ಅಥವಾ ಇನ್ನೊಂದು ಇದು ಮಾಡಿದವರು ಅಲ್ಲ. ಅವ್ರು ಯಾವಾಗಲೂ ಕೂಡ ಈ ಬೇರೆಯವ್ರು ತೋರಿಸ್ಕೊಂಡು ಗುರುಲಿಂಗ ಜಂಗಮಂತೆ ತೋರಿಸ್ಕೊಂಡು ಅವರು ದೊಡ್ಡವರಾದವರು. ಬಸವಣ್ಣವ್ರು ಹೇಳಿದ ಹಾಗೆ ಕೀಳಾಗಲೊಲ್ಲದೆ ಮೇಲಾಗಲೊಲ್ಲೆನು, ಮೇಲಾಗಿ ನರಕದಲ್ಲಿ ಓಲಾಡಲಾರೇನು ಅಂತ ಹೇಳ್ತಾರೆ. ಆದ್ದರಿಂದ ಮೇಲಾಗದೆ ಏನು ದೊಡ್ಡದಲ್ಲ, ಕೀಳಾಗಬೇಕು. ಎಲ್ಲ ಈಗ ಮರ ಹತ್ತಿಸ್ಬಿಡ್ತಾರೆ ತೆಂಗಿನ ಮರನ, ಆಗ ಹೋಗಿ ಸಕ್ಸಸ್ ಆದ್ರೇನೋ ಸರಿ, ಇಲ್ಲ ಅಂದರೆ ಬಿದ್ದು ಕೈಕಾಲೆಲ್ಲ ಮುರ್ಕೋಬೇಕಾಯ್ತದ. ಆದ್ದರಿಂದ ನಾವು ಕೀಳಾಗೇ ಹೋಗಬೇಕು. ಭಕ್ತಿ ಪ್ರಿಯ ನಮ್ಮ ಕೂಡಲ ಸಂಗಮ ದೇವ ಆಯಿತಾ. ಭಕ್ತಿಯೇ ಮುಕ್ತಿಗೆ ಕಾರಣ. ಆದ್ದರಿಂದ ಎಲ್ಲರೂ ಭಕ್ತಿವಂತರಾಗಬೇಕು. ಗುರುಮಲ್ಲೇಶ್ವರರು ಭಸ್ಮ ಧರಿಸರು, ಅಲ್ಲಿ ಪೂಜೆ ಮಾಡ್ಕೊಳ್ಳೋ ನಿಮ್ಮ ಮಕ್ಕಳಿಗೆ ಗುರುಮಲ್ಲಯ್ಯ ಅಂತ ಹೆಸರು ಕರೆಗಳು ಅಂತೇಳಿ ಹೇಳ್ತಿರಂತೆ. ಈಗ ಆ ಒಂದು ಸಂಸ್ಕಾರ, ಆ ಒಂದು ಇದು ಬೆಳಿಬೇಕು. ಹಾಗಾದರೆ ಅದು ಹಿಂದೆ ಇದು ಭಸ್ಮ ಧರಿಸು ಸಾಕು ಆಯಿತಾ. ಗುರು ಬಸವಣ್ಣ ಬಸವ ಅಂದ್ರೆ ಸಾಕು, ಅದೇ ಬಸವನೇ ಮಹಾಮಂತ್ರ. ಆ ಒಂದು ಬಸವಾದಿ ಶರಣರ ಒಂದು ಸನ್ಮಾರ್ಗದಲ್ಲಿ ನಡಿಬೇಕು ಅಂಥೇಳಿ ಇಷ್ಟೊತ್ತು ಹೇಳಿದ ಎಲ್ಲ ಪ್ರವಚನಗಳನ್ನು ಮಾಡಿದ್ದಾರೆ. ಮತ್ತು ಗುರು ಅವರು ಸಾಕಷ್ಟು ವಿಜ್ಞಾನ ಬಗ್ಗೆ, ಮತ್ತು ವಿಜ್ಞಾನ ಮತ್ತು ಎಲ್ಲದರಲ್ಲೂ ಇದೆ ವಿಜ್ಞಾನ, ಒಂದರಲ್ಲಿ ಉಂಟು ಒಂದರಲ್ಲಿ ಇಲ್ಲ ಅಂತಲ್ಲ. ಆದರೆ ಅದನ್ನು ಅರ್ಥಕೊಂಡು ನಡೆದಾಗ ಅದೇ ಎಲ್ಲ ವಿಜ್ಞಾನ. ಈಗ ಹಿಂದೆ ಗುರುಮಲ್ಲೇಶ್ವರ ಲಿಂಗೈಕ್ಯರಾದಾಗ ಅಜನಿ ಶಿವಯೋಗಿಗಳು ದಕ್ಷಿಣ ದೇಶದ ರತ್ನ ಆರೋಯ್ತು ಅಂತೇಳಿ ಚಪ್ಪಾಳೆ ಹೊಡೆದ್ರಂತೆ. ಅಂದರೆ ಆವಾಗ ಏನು ಪುನಃ ಕೇಳಾಗಿಲ್ಲ ಅವರು. ಅವ್ರು ಕೇಳಿದಾಗ ಎಷ್ಟೋ ದಿವಸದ ಮೇಲೆ ಗುರುಮಲ್ಲೇಶ್ವರ ಲಿಂಗೈಕ್ಯರಾದರು ಅಂತೇಳಿ ವಚನ ಇದು ಬಂತಂತೆ ಸುದ್ದಿ ಜನಗಳಿಂದ. ಹಾಗೆ ಅವರು ಕಾಂಡು ಈಗ ಹೇಳಿದ್ರು ಎತ್ತಣ ಮಾಮರ ಎತ್ತಣ ಕೋಗಿಲೆ ಎತ್ತನಿಂದ ಎತ್ತಣ ಸಂಬಂಧ ಅಂತೇಳಿ. ಹಾಗೆ ಅವ್ರು ಎಲ್ಲೇ ಇರಲಿ ಏನೇ ಇರಲಿ ಆ ಒಂದು ಸಂಬಂಧ, ಆ ಒಂದು ಮೂಲ ಇದ್ದೇ ಇರ್ತದೆ. ಆದ್ದರಿಂದ ಅಂಥ ಒಂದು ಭಕ್ತಿ ವಿಶ್ವಾಸವನ್ನು ಬೆಳೆಸ್ಕೊಂಡು ಮಕ್ಕಳಿಗೂ ಕೂಡ ಅದು ಮುಂದಿನ ಒಂದು ಮಾರ್ಗವನ್ನು ತೋರಿಸ್ಬೇಕು. ಬರೀ ಹಣ ಸಂಪಾದನೆ ಮಾಡಿ, ಮನ ಸಂಪಾದನೆ ಮಾಡಿ, ಜಮೀನು ಸಂಪಾದನೆ ಮಾಡ್ಕೊಂಡು ಕೂತ್ಕೊಂಡ್ರೆ ಏನೂ ಆಗಲ್ಲ, ಅದರಲ್ಲಿ ಏನು ಪ್ರಯೋಜನ ಇಲ್ಲ. ಆದ್ದರಿಂದ ಸಂಸ್ಕಾರನೂ ಆಗಬೇಕು. ನಾವೇನು ಎತ್ತ, ನಮ್ಮ ಧರ್ಮ ಏನು, ನಾವು ಯಾವ ರೀತಿಯಾಗಿರಬೇಕು, ನಾವು ಗುರುಲಿಂಗ ಜಂಗಮರಲ್ಲಿ ಗುರು ಹಿರಿಯರಲ್ಲಿ ಯಾವ ರೀತಿ ನಡ್ಕೋಬೇಕು ಅನ್ನೋ ವಿಚಾರಗಳನ್ನು ಸಾಕಷ್ಟು ಬೋಧನೆ ಮಾಡಬೇಕು. ಅದು ಒಂದು ದಿನಕ್ಕೆ ಮಾಡೋದಲ್ಲ, ಅದು ಮನೆಯಲ್ಲಿ ಮನೆ ದೇವಾಲಯ ಅಂಥೇಳಿ ಮನದಲ್ಲೇ ಮನೆಯಲ್ಲೇ ಅದನ್ನು ಪಾಠಶಾಲೆ, ತಾಯಿ ಮೊದಲನೇ ಗುರು ಅಂತೇಳಿ ಏನು ಹೇಳ್ತಾರೆ ಹಾಗೆ ಅದು ಮನೆಯಲ್ಲೇ ಇದಾಗಬೇಕು, ಪ್ರವರ್ತನೆ ಆಗಬೇಕು ಅಂಥೇಳಿ ತಮ್ಮೆಲ್ಲರಿಗೂ ಬಸವಾದಿ ಶರಣರ ಗುರುಮಲ್ಲೇಶ್ವರರ ಆಶೀರ್ವಾದ. ಬೇಡ ಸ್ವಾಮಿಗಳು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಈ ಕಾರ್ಯಕ್ರಮವನ್ನು ಪ್ರತಿ ವರ್ಷವೂ ನೆರವೇರಿಸಿ ಭಾಳ ಒಳ್ಳೆಯ ಕೆಲಸ ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಎಲ್ಲ ಮಠಗಳಲ್ಲೂ ಕೂಡ 300 ಮಠಗಳವ ಅಂತ ಹೇಳ್ತೀವಿ. ಆ 300 ಮಠದಲ್ಲೂ ಆ ರೀತಿ ನಡೆದಾಗ ಎಷ್ಟು ಜನಗಳಿಗೆ ಅದು ಅನುಕೂಲ ಆಗುತ್ತೆ, ಎಷ್ಟು ಊರುಗಳಿಗೆ ಅದು ಉದ್ಧಾರ ಆಗುತ್ತೆ. ಆದರೂ ಕೂಡ ಅದು ಆಗಬೇಕು ಅಂಥೇಳಿ ಅಂಥ ಒಂದು ಶಕ್ತಿಯನ್ನು ಎಲ್ಲ ಗುರುಮಲ್ಲೇಶ್ವರರು ಬಸವಾದಿ ಪ್ರಮುಖರು ಕೊಡಲಿ ಅಂತೇಳಿ ಆಶಿಸಿ ಒಂದೆರಡು ಮಾತುಗಳನ್ನು ಹೇಳ್ತೀನಿ.